ಡಾಕ್ಟ್ರೇ, ಡಾಕ್ಟ್ರೇ, ಹೊಟ್ಟೆ ನೋವು ಡಾಕ್ಟ್ರೇ, ಹೊಟ್ಟೆ ನೋವು.
ಯಾವಾಗಿಂದನಪ್ಪ?
ಬೆಳಿಗ್ಗೆಯಿಂದ ಹೊಟ್ಟೆ ನೋವು, ಜೊತೆಗೆ ಬೇದಿ ಡಾಕ್ಟ್ರೇ, ಬೇದಿ.
ಕುತ್ಕೋ, ಅಲ್ಲಿ ಮೇಲ್ ಕುತ್ಕೋ, ಚೆಕ್ ಮಾಡ್ತೀನಿ. ಬೇದಿ ಬರ್ತಿದೆಯಲ್ಲ, ಅದು ನೀರ್ ನೀರು ಬರ್ತೈತಾ, ಗಟ್ಟಿಗೆ ಬರ್ತೈತಾ?
ಬಾತ್ರೂಮ್ಗೆ ಹೋದ್ರೆ ನಲ್ಲಿ ತಿರುಗಿಸ್ದಂಗೆ ಆಗುತ್ತೆ ಡಾಕ್ಟ್ರೇ.
ಹ್ಞೂ, ಹೌದಾ? ಎಷ್ಟು ಸರಿ ಹೋಗಿದ್ರಿ ಬೆಳಿಗ್ಗೆಯಿಂದ?
ಎಷ್ಟು ಸರಿ ಅಂತ ಲೆಕ್ಕ ಇಲ್ಲ ಡಾಕ್ಟ್ರೇ, ಆದ್ರೆ ನಮ್ಮನೆ ಸಿಂಟ್ಯಾಕ್ಸ್ ಅಲ್ಲಿ ನೀರು ಖಾಲಿ ಆಗುವಷ್ಟು ಸರಿ ಅಂತೂ ಹೋಗಿದ್ದೀನಿ.
ಹ್ಞೂ, ಸರಿ ಸರಿ. ಯಾವ ಕಲರ್ ಬರ್ತಿದೆ?
ಮಾವಿನ ಹಣ್ಣಿನ ಸೀಕರಣೆ ಕಲರ್ ಇದೆ ಡಾಕ್ಟ್ರೇ, ನೋಡಕ್ಕೂ ಅದೇ ತರ ಇದೆ.
ಸರಿ, ಕೇಳೋದೆ ಮರ್ತೋದೆ, ನಿನ್ನ ಹೆಸರೇನು?
ಬಂದೇ ಬಿಡ್ತು ಡಾಕ್ಟ್ರೇ, ಬಂದೇ ಬಿಡ್ತು.
ಏ, ಇಲ್ಲೇ ಇಲ್ಲೇ ಮಾಡ್ಕೊಂಬಿಟ್ಟಿಯಪ್ಪ, ಹೋಗು, ಪಕ್ಕದಲ್ಲಿ ಟಾಯ್ಲೆಟ್ ಇದೆ, ಹೋಗು ಹೋಗು.
ಇವಾಗೇನ್ ಬೇದಿ ಬರ್ತಿಲ್ಲ ಡಾಕ್ಟ್ರೇ.
ಮತ್ತೆ ಬಂದೇ ಬಿಡ್ತು ಅಂದಲ್ಲಪ್ಪ?
ಅದು ನನ್ನ ಹೆಸರು ಡಾಕ್ಟ್ರೇ, ಬಂದೇ ಬಿಡ್ತು ಅಂತ ನನ್ನ ಹೆಸರು.
ಸರಿಯಾದ ಹೆಸರನ್ನೇ ಇಟ್ಟವ್ರೆ ಕಣಪ್ಪ. ನಿನ್ನ ಹೆಸರು ಕೇಳಿ ಭಾಳ ಖುಷಿ ಆಯ್ತು ನನಗೆ. ನಿನ್ನೆಯಿಂದ ಏನೇನು ತಿಂದಿದ್ದೆ, ಯಾಕೆ ಹಿಂಗಾಯ್ತು?
ಜಾಸ್ತಿ ಏನು ತಿಂದಿಲ್ಲ ಡಾಕ್ಟ್ರೇ. ಬೆಳಿಗ್ಗೆ ಎದ್ದು ಮಾವಿನ ತೋಪ್ಗೋಗಿ ಎರಡು ಮಾವಿನ ಹಣ್ಣು ತಿಂದಿದ್ದೆ. ಮನೆಗೆ ಬಂದು ಫ್ರೆಶ್ ಆಗಿ ಮತ್ತೆ ಎರಡು ಮಾವಿನ ಹಣ್ಣು ತಿಂದೆ. ಬೆಳಿಗ್ಗೆ 10 ಗಂಟೆಗೆ ಟಿಫನ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ರು, ಮಾವಿನಕಾಯಿ ಚಟ್ನಿ ತಿಂದಿದ್ದೆ. ಅದಾದ್ಮೇಲೆ 11:30ಗೆ ಮಾವಿನ ಹಣ್ಣಿನ ಜ್ಯೂಸು, ಮತ್ತೆ ಎರಡು ಮಾವಿನ ಹಣ್ಣು ತಿಂದಿದ್ದೆ. ಮಧ್ಯಾಹ್ನ 2 ಗಂಟೆಗೆ ಮಾವಿನಕಾಯಿ ಗೊಜ್ಜು ಅನ್ನ ತಿಂದಿದ್ದೆ. 4 ಗಂಟೆಗೆ ಮ್ಯಾಂಗೋ ಐಸ್ ಕ್ರೀಮು ಡಾಕ್ಟ್ರೆ, ಹೋಮ್ ಮೇಡು. 8 ಗಂಟೆಗೆ ಹೋಳಿಗೆ, ಮಾವಿನ ಹಣ್ಣಿನ ಸೀಕರಣೆ, ಇಷ್ಟೇ ತಿಂದಿದ್ದು ಡಾಕ್ಟ್ರೆ, ಜಾಸ್ತಿ ಏನು ತಿಂದಿರಲಿಲ್ಲ.
ನಿನ್ನ ದಿನಚರಿ ಕೇಳಿದ್ರೆ ನನಗೆ ಇವಾಗ ಬರಂಗೈತಲ್ಲಪ್ಪ. ನೀನು ತಿಂದಿದ್ದು, ನೀನು ಹೇಳ್ತಿರೋದು ಎರಡೂ ಕೇಳಿದ್ರೆ ನೀನೇ ಒಂದು ಮ್ಯಾಂಗೋ ಜ್ಯೂಸ್ ಫ್ಯಾಕ್ಟ್ರಿ ಓಪನ್ ಮಾಡ್ಬೋದು ಕಣಪ್ಪ. ಅಲ್ಲೇ ಕುಡಿಯೋದು, ಅಲ್ಲೇ ಬಿಡು, ಬೇಡ, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನದ ಥರ.
ಡಾಕ್ಟ್ರೆ, ಏನಾದರೂ ಟ್ರೀಟ್ಮೆಂಟ್ ಕೊಡಿ ಡಾಕ್ಟ್ರೆ, ತಡ್ಕೊಳಕ್ಕಾಗ್ತಾ ಇಲ್ಲ.
ಅದು ಸರಿ, ಯಾವ ಕಲರ್ ಚಡ್ಡಿ ಹಾಕಿದ್ಯಪ್ಪ ಒಳಗಡೆ?
ಹಸಿರು ಕಲರ್ ಡಾಕ್ಟ್ರೆ, ಹಸಿರು ಕಲರು.
ಓ, ಅದಕ್ಕೆ ಅದು ನಿಲ್ತಿಲ್ಲ. ಟ್ರಾಫಿಕ್ ಸಿಗ್ನಲ್ ಬಿಟ್ಟವ್ರೆ ಅಂದ್ಕೊಂಡ್ಬಿಟ್ಟೈತೆ, ಹೋಗ್ತಾನೇ ಐತೆ. ರೆಡ್ ಕಲರ್ ಹಾಕು, ನಿಲ್ಲುತ್ತೆ.
ಆಯ್ತು, ಸರಿ ಡಾಕ್ಟ್ರೇ, ಸದ್ಯ ನಿಂತ್ರೆ ಸಾಕು, ಯಾವ ಕಲರ್ ಬೇಕಾದ್ರೂ ಹಾಕ್ತೀನಿ.
ಹ್ಞೂ, ಸರಿ ಆಯಿತು, ತಗ, ಈ ಟ್ಯಾಬ್ಲೆಟ್ ಕೊಡ್ತೀನಿ. ಮತ್ತೆ ಇನ್ನೊಂದು ವರ್ಷ ಮಾವಿನ ಹಣ್ಣಿನ ಸುದ್ದಿಗೆ ಹೋಗ್ಬೇಡ.
ಸರಿ ಡಾಕ್ಟ್ರೇ.